ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಕ್ಷಾ. ನಾನಿವತ್ತು ನಿಮ್ಮೆಲ್ಲರಿಗೂ ಒಂದು ಕತೆ ಹೇಳಕ್ಕೆ ಬಂದಿದ್ದೀನಿ. ಆ ಕತೆ ಹೆಸರೇನಪ್ಪ ಅಂದರೆ ಇಲಿ ಮತ್ತು ಬೆಕ್ಕು. ಒಂದು ಕಾಡಲ್ಲಿ ಇಲಿ ಮತ್ತು ಬೆಕ್ಕಿತ್ತು. ಅವರಿಬ್ಬರು ಒಂದೇ ಮರದಲ್ಲಿ ವಾಸಿಸ್ತಿದ್ರು. ಇಲಿ ಒಂದು ಗೂಡು ಮಾಡ್ಕೊಂಡಿತ್ತು ಮರದೊಳಗೆ, ಮತ್ತು ಬೆಕ್ಕು ಒಂದು ಮರದ ಕೊಂಬೆ ಮೇಲೆ ಮನೆ ಮಾಡ್ಕೊಂಡು ವಾಸಿಸ್ತಿತ್ತು. ಅವರಿಬ್ಬರು ದಿನಾಗಲೂ ಮುಖ ಮುಖ ನೋಡ್ತಿರ್ಲಿಲ್ಲ, ಯಾಕಂದರೆ ಅವರಿಬ್ಬರು ಸ್ವಲ್ಪ ಜಲಸಿ ಫೀಲ್ ಇರ್ತಿತ್ತು ಅವರಿಬ್ರಿಗೂ. ಹಾಗೆ ಒಂದು ದಿವಸ ಅವರಿಬ್ಬರು ನಿಂತ್ಕೊಂಡು ನೋಡ್ತಿದ್ರು ಗುರಾಯಿಸ್ಕೊಂಡು. ಅದಾದಮೇಲೆ ಕೋಪ ಮಾಡ್ಕೊಂಡು ಇಬ್ಬರು ಹೊರಟೋದ್ರು. ಹಾಗೆ ದಿನ ಎಲ್ಲ ಆದಂತೆ, ದಿನ ಕಳೆದಂತೆ ಒಬ್ಬ ಬೇಟೆಗಾರ ಬರ್ತಾನೆ. ಓ, ಈ ಬೆಕ್ಕು ಎಷ್ಟು ಚೆನ್ನಾಗಿದೆ, ನಾನು ಇದನ್ನು ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಸಾಕ್ಬೋದು ಇದನ್ನು ಅಂತ ಯೋಚನೆ ಮಾಡ್ತಿರ್ತಾನೆ. ಹಾಗೆ ಬಲೆ ಹಾಕ್ಬಿಟ್ಟು ಹೋಗ್ತಾನೆ. ಆ ಬಲೆ ಒಳಗೆ ಆ ಬೆಕ್ಕು ಸಿಗಾಕೊಂಡ್ಬಿಡುತ್ತೆ. ಆವಾಗ ಆ ಬೆಕ್ಕು ಕಿರ್ಚಾಡ್ತಿರುತ್ತೆ, ಅಯ್ಯೋ ನನ್ನನ್ನು ಕಾಪಾಡಿ ಕಾಪಾಡಿ ಅಂತ, ಸಿಗಾಕೊಂಡಿದ್ದೀನಿ ಅಂತ. ಹಾಗೆ ಇಲಿ ನೋಡುತ್ತೆ ಬೆಕ್ಕನ್ನ, ಅಯ್ಯೋ ಇದೇನು ಸಿಗಾಕೊಂಡಿದ್ದಾನಲ್ಲ ಬೆಕ್ಕು ಅಂತ ಹೇಳ್ತಾ ಇರುತ್ತೆ. ಹಾಗೆ ಇಲಿ ಬೆಕ್ಕತ್ರ ಹೋಗುತ್ತೆ. ಆಯಿತು, ನಾನು ನಿನ್ನ ಬಿಡಿಸ್ತೀನಿ ಬಲೆಯಿಂದ, ಆದರೆ ನೀನು ನನ್ನನ್ನು ತಿನ್ನಬಾರ್ದು ಅಂತ ಹೇಳುತ್ತೆ. ಆಯಿತು ಅಂತ ಹೇಳುತ್ತೆ ಬೆಕ್ಕು, ನಾನು ನಿನ್ನನ್ನು ತಿನ್ನಲ್ಲ, ಫಸ್ಟು ನನ್ನ ಕಾಪಾಡು ಅಂತ ಹೇಳುತ್ತೆ. ಆಯಿತು ಅಂತ ಇಲಿ ಅದರ ಹಲ್ಲಿಂದ ಕಚ್ಚಿ ಕಚ್ಚಿ ಬೆಕ್ಕನ್ನು ಬಿಡಿಸುತ್ತೆ. ಹಾಗೆ ಅದಾದಮೇಲೆ ಬೆಕ್ಕು ಹೇಳುತ್ತೆ, ತುಂಬ ಧನ್ಯವಾದಗಳು ಅಂತ. ಅದಕ್ಕೆ ಇಲಿ ಏನೂ ಪರವಾಗಿಲ್ಲ, ನಾವು ಕಷ್ಟದಲ್ಲಿದ್ದಾಗ ಯಾರೇ ಆಗಿದ್ದರೂ ನಾವು ಕಷ್ಟದಲ್ಲಿದ್ದಾಗ ಹೆಲ್ಪ್ ಮಾಡಬೇಕು ಅಂತ ಹೇಳುತ್ತೆ ಇಲಿ. ನೀತಿ ಏನಪ್ಪ ಅಂದರೆ, ನಾವು ಎಷ್ಟೇ ಎನಿಮೀಸ್ ಆಗಿದ್ರೂ ಯಾವಾಗಲೂ ಕಷ್ಟ ಬಂದಾಗ ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು ಅಂತ. ಚೆನ್ನಾಗಿತ್ತಾ ಫ್ರೆಂಡ್ಸ್ ಕತೆ? ಬಾಯ್.